ಕವಯಿತ್ರಿ ಶ್ರೀಮತಿ ಲತಾ ಧನು ಸೀತಾಂಗೋಳಿ ಇವರು ರಚಿಸಿರುವ ಭಕ್ತಿಗೀತೆ ದೇವಿ_ಕೂಷ್ಮಾಂಡ.
ಓ ತಾಯಿ ಕೂಷ್ಮಾಂಡೇ, ಓ ದೇವಿ_ಕೂಷ್ಮಾಂಡೆ, ಓ ತಾಯಿ ಕೂಷ್ಮಾಂಡಿ. ಓ ತಾಯಿ ಕೂಷ್ಮಾಂಡೆ, ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ಓ ತಾಯಿ ಕೂಷ್ಮಾಂಡೆ, ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ಆ ತಾರೆಯಂದದಲ್ಲಿ ನಿನ ಮೊಗವು ಹೊಳೆಯುವುದು, ಸೋತಿರುವ ಕೈಗಳನ್ನು ನೇವರಿಸು ಮುನ್ನ. ಆ ತಾರೆಯಂದದಲ್ಲಿ ನಿನ ಮೊಗವು ಹೊಳೆಯುವುದು, ಸೋತಿರುವ ಕೈಗಳನ್ನು ನೇವರಿಸು ಮುನ್ನ, ಸೋತಿರುವ ಕೈಗಳನ್ನು ನೇವರಿಸು ಮುನ್ನ, ಸೋತಿರುವ ಕೈಗಳನ್ನು ನೇವರಿಸು ಮುನ್ನ, ನೇವರಿಸು ಮುನ್ನ, ನೇವರಿಸು ಮುನ್ನ. ಕೆಂಪು ಸುಮದಳು ನಿನಗೆ ಅರ್ಚನೆಯ ಗೈಯುವರು, ಇಂಪಾದ ನಿನಗೆಜ್ಜೆ ದನಿಯ ಕೇಳುತ್ತಾ. ಕೆಂಪು ಸುಮದೊಳು ನಿನಗೆ ಅರ್ಚನೆಯ ಗೈಯುವರು, ಇಂಪಾದ ನಿನಗೆಜ್ಜೆ ದನಿಯ ಕೇಳುತ್ತಾ. ತಂಪನಿ ನೀಡಮ್ಮ ನಿನ್ನನೇ ನುತಿಸುವೆನು, ಜಂಪಿರದೆ ಎಚ್ಚರವ ನಿತ್ಯ ತಾಳುತ್ತ. ತಂಪನಿ ನೀಡಮ್ಮ ನಿನ್ನನೇ ನುತಿಸುವೆನು, ಜಂಪಿರದೆ ಎಚ್ಚರವ ನಿತ್ಯ ತಾಳುತ್ತ, ಜಂಪಿರದೆ ಎಚ್ಚರವ ನಿತ್ಯ ತಾಳುತ್ತ. ಓ ತಾಯಿ ಕೂಷ್ಮಾಂಡೆ, ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ಜಗವನ್ನು ಸೃಷ್ಟಿಸಿದ ಪರಮ ಪಾವನೆ ದುರ್ಗೆ, ಅಗಜನಿ ಈಶ್ವರನ ಅರ್ಧಾಂಗಿಯಂತೆ. ಜಗವನ್ನು ಸೃಷ್ಟಿಸಿದ ಪರಮ ಪಾವನೆ ದುರ್ಗೆ, ಅಗಜನಿ ಈಶ್ವರನ ಅರ್ಧಾಂಗಿಯಂತೆ. ಸುಗುಣೆ ಶಂಕರಿ ಮಾತೆ ಭ್ರಾಮರಿಯ ಶೀಲಲಿತೆ, ನಗುವನ್ನೇ ತಂದೊಪ್ಪಿಸಿ ನೀಗಿಸು ಚಿಂತೆ.
ಸುಗುಣೆ ಶಂಕರಿ ಮಾತೆ ಭ್ರಾಮರಿಯ ಶ್ರೀಲಲಿತೆ, ನಗುವನ್ನೇ ತಂದೊಪ್ಪಿಸಿ ನೀಗಿಸು ಚಿಂತೆ, ನೀಗಿಸು ಚಿಂತೆ. ಓ ತಾಯಿ ಕೂಷ್ಮಾಂಡೆ ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ನಿನಗಾಗಿ ಅರ್ಪಣೆಯು ಧೂಪ ದೀಪ ಅಕ್ಷತೆಯು, ಮನದಲ್ಲಿ ನಿನ ಧ್ಯಾನ ಸತತವು ತಾಯೇ ತಾಯಿ. ನಿನಗಾಗಿ ಅರ್ಪಣೆಯು ಧೂಪ ದೀಪ ಅಕ್ಷತೆಯು, ಮನದಲ್ಲಿ ನಿನ ಧ್ಯಾನ ಸತತವೂ ತಾಯಿ. ಕನವರಿಸಿ ಬೇಡುವೆನು ವರ ನೀಡು ದುರ್ಗಾಂಬೆ, ನೆನಪಿನಲ್ಲಿ ಉಳಿಯುವುದು ಮರೆಯೇನು ಮಾಯೆ. ಕನವರಿಸಿ ಬೇಡುವನು ವರ ನೀಡು ದುರ್ಗಾಂಬೆ, ನೆನಪಿನಲ್ಲಿ ಉಳಿಯುವುದು ಮರೆಯೇನು ಮಾಯೇ ಮಾಯೇ ತಾಯೇ ತಾಯಿ. ಓ ತಾಯಿ ಕೂಷ್ಮಾಂಡೆ ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ನೀನೊಲಿದು ಬಾರಮ್ಮ ಸುಖ ಶಾಂತಿ ತಾರಮ್ಮ, ಈ ನಮ್ಮ ಮೊರೆಯನ್ನು ಆಲಿಸು ಜನನಿ. ನೀನೊಲಿದು ಬಾರಮ್ಮ ಸುಖ ಶಾಂತಿ ತಾರಮ್ಮ, ಈ ನಮ್ಮ ಮೊರೆಯನ್ನು ಆಲಿಸು ಜನನಿ. ನೀನಿರಲು ಜೊತೆಯಲ್ಲಿ ಭಯವಿಲ್ಲ ನಮಗಿಲ್ಲಿ, ನೀನೊಮ್ಮೆ ಆಗಮಿಸು ಹರನ ಭಾಮಿನಿ. ನೀನಿರಲು ಜೊತೆಯಲ್ಲಿ ಭಯವಿಲ್ಲ ನಮಗಿಲ್ಲಿ, ನೀನೊಮ್ಮೆ ಆಗಮಿಸು ಹರನ ಭಾಮಿನಿ. ನೀನೊಮ್ಮೆ ಆಗಮಿಸು ಹರನ ಭಾಮಿನಿ, ಹರನ ಭಾಮಿನಿ. ಓ ತಾಯಿ ಕೂಷ್ಮಾಂಡೆ ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ಓ ತಾಯಿ ಕೂಷ್ಮಾಂಡೆ ವಂದಿಪೆನು ನಿನಗಿಂದು, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ, ನೀ ತಿಳಿದು ಪರಿಹರಿಸು ಭಕ್ತರ ಬನ್ನ. ಆ.